ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ಭೂಮಿ ಬಸವ ಕಲ್ಯಾಣದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು. ಸ್ವಲ್ಪ ಕೋಲ್ಡ್ ಆಗಿರುತ್ತದೆ ನನಗೆ, ಆದರೂ ಕೂಡ ದಿನನಿತ್ಯ ಒಂದೆರಡು ಶರಣರ ವಚನಗಳು ಹೇಳಿದರೆ ಮಾತ್ರ ಮನಸ್ಸಿಗೆ ನೆಮ್ಮದಿ ಸಿಗಲಿದೆ ಎಂದು ಈ ಕಾರಣಕ್ಕಾಗಿ ನಾನು ಒಂದು ಬಸವಣ್ಣನವರ ವಚನ. ಆನೆಯ ನೇರಿಕೊಂಡು ಹೋದಿರೇ ನೀವು, ಕುದುರೆಯನ್ನ ಏರಿಕೊಂಡು ಹೋದಿರೇ ನೀವು, ಕುಂಕುಮ ಕಸ್ತೂರಿ ಹೋಸಿಕೊಂಡು ಹೋದಿರೇ ಅಣ್ಣ, ಸತ್ಯದ ನಿಲವನ್ನು ಅರಿಯದೆ ಹೋದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತಿ ಬೆಳೆಸದೆ ಹೋದಿರಲ್ಲ, ಅಹಂಕಾರವೆಂಬ ಸದಮದ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ. ನಮ್ಮ ಕೂಡಲ ಸಂಗಮ ದೇವನ ಅರಿಯದೆ ನರಕಕ್ಕೆ ಭಾಜನರಾದಿರಲ್ಲ, ನರಕಕ್ಕೆ ಭಾಜನರಾದಿರಲ್ಲ. ಇವತ್ತಿನ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು, ಸಮಾಜವನ್ನು ದಲ್ಲಿರ್ತಕ್ಕಂಥ ಎಲ್ಲ ಬಡತನ, ನಿರುದ್ಯೋಗ, ಅನಾರೋಗ್ಯ ಇವೆಲ್ಲವೂ ಪರಿಹಾರ ಮಾಡ್ತಕ್ಕಂಥ ಒಂದು ಭಾಷಣ ಬಿಗ್ತಕ್ಕಂಥ ರಾಜಕಾರಣಿಗಳಾದವರು. ಇನ್ನು ಅನೇಕ ಸಂಘ ಸಂಸ್ಥೆಗಳಿಗೆ ಈ ವಚನ ಅವರೆಲ್ಲರೂ ಆತ್ಮ ಅವಲೋಕನ ಮಾಡಿಕೊಳ್ಳಬೇಕು. ಕಾರಣ, ಅಂದಿನ ಕಾಲದಲ್ಲಿ ಆನೆ, ಕುದುರೆ, ಒಂಟೆಗಳೆಂದರೆ ಬಹಳ ಶ್ರೀಮಂತರು. ಹಿಂದಿನ ಕಾಲದಲ್ಲಿ ದೊಡ್ಡ ದೊಡ್ಡ ಬೆಲೆ ಬಾಳ್ತಕ್ಕಂಥ ಕಾರುಗಳು, ಹೆಲಿಕಾಪ್ಟರ್ಗಳು, ವಿಮಾನಗಳು ಹೀಗೆಲ್ಲ ಇದ್ರ ಮೇಲೆ ತಿರುಗ್ತಕ್ಕಂಥವ್ರು. ಇವರೆಲ್ಲರಿಗೂ ಈ ವಚನ ನೆನಪಿಗೆ ಮಾಡಿಕೊಳ್ಬೇಕು. ಸತ್ಯದ ನಿಲುವು ಅಂದರೆ ಇಡೀ ಬ್ರಹ್ಮಾಂಡದ ಈ ಶರೀರವೇನಿದೆಯಲ್ಲ, ಮೂರ್ತಿ ಮಾಡಿದಾತ ನಮ್ಮೊಳಗೆ ಇದ್ದಾನೆ. ಇವನ ಸಾಕ್ಷಿಲಿಂದ ಬದುಕಿದು ತೋರಿಸಿದವರು ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿ, ನಮ್ಮ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು.
ಸತ್ಯದ ನಿಲುವನ್ನು ತಾವೂ ಅರಿತುಕೊಂಡಿಲ್ಲ, ಸಮಾಜಕ್ಕೂ ಪರಿಪೂರ್ಣವಾಗಿ ತಿಳಿಸಿಲ್ಲ. ತಮ್ಮ ತಮ್ಮನ್ನೇ ಮೆರೆದರು. ಇನ್ನೊಂದು ಅಲ್ಲಮ ಪ್ರಭುರವರ ವಚನ, ಓದಿನ ಹಿರಿಯರು, ವೇದದ ಹಿರಿಯರು, ಶಾಸ್ತ್ರದ ಹಿರಿಯರು, ಪುರಾಣದ ಹಿರಿಯರು, ಇವರೆಲ್ಲರೂ ತಮ್ಮ ತಮ್ಮನ್ನೇ ಮೆರೆದರಲ್ಲದೆ ನಿಮ್ಮ ಮೆರೆದುದಿಲ್ಲ. ತಮ್ಮ ಮರೆತು ನಿಮ್ಮ ಮೆರೆದರೆ ಕೂಡಿಕೊಂಡಿಪ್ಪನು ನಮ್ಮ ಕೂಡಲ ಸಂಗಮ ದೇವ. ನೋಡಿ, ಪ್ರತಿಯೊಂದು ಕರ್ನಾಟಕ ರಾಜ್ಯ ಆಗಲಿ ಅಥವಾ ತೆಲಂಗಾಣ, ಮಹಾರಾಷ್ಟ್ರ, ಇಡೀ ದೇಶದಲ್ಲಿ ಅನೇಕ ಮಠಮಾನ್ಯರು ಇದ್ದಾರೆ. ಆದರೆ ಈ ವಚನದ ಭಾವಾರ್ಥ ಏನು ಹೇಳಿಕೊಡುತ್ತೆ ಅಂದರೆ, ಯಾವ ಸೃಷ್ಟಿಕರ್ತ ನಮ್ಮೆಲ್ಲರನ್ನ ಮಾಡಿದನಲ್ಲ ಅವನ ತತ್ವ ಕೊಟ್ಟವರು ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪ, ಪಾರ್ಲಿಮೆಂಟು, ಪ್ರಜಾಪ್ರಭುತ್ವದ ವಚನ ಆಗಿರ್ತದೆ ಇದು. ಈ ತತ್ವವನ್ನು ಜನಮನಕ್ಕೆ ಪರಿಪೂರ್ಣವಾಗಿ ಮುಟ್ಟಿಸದೆ ಜನರ ಮನದಲ್ಲಿ ಅಜ್ಞಾನವನ್ನು ಸೇರಿ ಸೇರಿಸಿ ಗುಲಾಮರನ್ನಾಗಿಟ್ಕೊಂಡು ತಾವು ಮೆರಿತಾ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಒಂಬತ್ನೂರು ವರ್ಷಗಳ ಹಿಂದೆ ಮೆರೆದಿದ್ದಾರೆ, ಇವತ್ತು ಕೂಡ ಮೆರಿತಾ ಇದ್ದಾರೆ. ಇವಾಗ ಈ ಕಾರಣಕ್ಕಾಗಿಯೇ ಭಾರತ ದೇಶದಲ್ಲಿ ಬಡತನ, ನಿರುದ್ಯೋಗ, ಅನಾರೋಗ್ಯ, ಆರೋಗ್ಯ, ಅನಾಚಾರ, ಹೀಗೆ ಜಾತೀಯತೆ, ಮೇಲು ಕೀಳು ಭೇದ ಭಾವ, ಹಲವು ದೈವಗಳ ಆರಾಧನೆ ಹೆಚ್ಚಾಗಿದೆ. ಇದಕ್ಕೆಲ್ಲ ಕಾರಣಕ್ಕೆ ಯಾರಾದರೆ ರಾಜಕೀಯ ಮುಖಂಡರುಗಳು, ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು. ಇವರೆಲ್ಲರಲ್ಲಿ ಒಂದು ವಿನಂತಿ ಮಾಡುವುದೇನೆಂದರೆ, ಇವಾಗ ವಿಜ್ಞಾನ ಯುಗದೆ, ವಿಜ್ಞಾನದ ಯುಗ ಇದೆ. ವೈಜ್ಞಾನಿಕ ವಿಚಾರಗಳನ್ನು ಜನಮನಕ್ಕೆ ಮುಟ್ಟಿಸಬೇಕಾಗಿ ನಾನು ಶರಣರ ವಚನಗಳನ್ನು ಮೂಲಕ ತಿಳಿಸುತ್ತಾ, ಬಹಳ ಸರಳ ಸರಳವಾಗಿರ್ತಕ್ಕಂಥ ತತ್ವವಿದೆ. ನಮ್ಮ ಕೂಡಲ ಸಂಗನ ಶರಣರು ಸ್ವತಂತ್ರ ವೀರರು, ಧೀರರು, ಸೂರರು ಎಂದು ಬಸವಣ್ಣನವರು ಏಳ್ನೂರ ಎಪ್ಪತ್ತು ಜನ ಅಮರಗಣಗಳಿಗೆ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರಿಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆ ಕಾರ್ಯ ನಡೆಯಲಿ. ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಈ ತತ್ವವನ್ನು ಜನಮನಕ್ಕೆ ಮುಟ್ಟಿಸುವ ಸಲುವಾಗಿ ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪ, ಬಸವ ಮಂಟಪಗಳು ಆಗಲಿ ಎಂದು ಸರ್ಕಾರದ ಸಹಾಯದಿಂದ ಎಂದು ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ಮುಟ್ಟಿಸುವ ಕಾರ್ಯ ಯಾರ್ಯಾರು ಮಾಡುತ್ತಾರೆ ಅವರು ನಿಜಕ್ಕೂ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ ಎಂದು ಹೇಳುತ್ತಾ ಸರ್ವರಿಗೂ ಭಾಗ್ಯದ ತಲೆ ಮುಗಿದ ಕೈಲಿಂದ ಶರಣು.